Hello friends, welcome to my channel. Friends, ಇದು ಮಾರ್ನಿಂಗ್ ವ್ಲಾಗ್. ಮಾರ್ನಿಂಗ್ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಶೇಪ್ ಇಲ್ಲ ಸ್ವಲ್ಪ, ಬಟ್ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಸಕ್ಕತ್ತಾಯಿತು ನೋಡಿ, ಮುರಿದು ಹೋಗಲ್ಲ ಅಷ್ಟು ಇದಾಗಿದೆ, ಸಕ್ಕತ್ತಾಗಿ ಬಂದಿರುತ್ತೆ. ಅಕ್ಕಿ ರೊಟ್ಟಿ ಮತ್ತು ಸಾಂಬಾರಿತ್ತು ನೈಟ್ ಮಾಡಿದ್ದಿದ್ದು. ಸೊ ಅದಕ್ಕೆ ಮಾಡ್ಕೊಂಬಿಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಚಿಕನ್ ಅವತ್ತು ತೊಗೊಂಬಂದಿದ್ದು ಹಾಗೆ ಇಟ್ಟಿದ್ದೆ, ಕಬಾಬ್ ಮಾಡೋಣ ಅಂದ್ಬಿಟ್ಟು. ಸೊ ಕಬಾಬ್ಗೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು ಫ್ರೀಝರಲ್ಲಿ. ಅದಾದಮೇಲೆ ಈಗ ಮಾಡ್ತಾಯಿದ್ದೀನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಚಿಲ್ಲಿ ಪೇಸ್ಟ್, ನಾನು ಈಸ್ಟರ್ನ್ ಕಬಾಬ್ ಪೌಡರ್ ಹಾಕ್ಕೊಂಡಿದ್ದೀನಿ. ಸೊ ಜಾಸ್ತಿ ಏನು ಉಪ್ಪು ಖಾರ ಏನು ಹಾಕ್ಕೊಂಡಿಲ್ಲ, ಚಿಲ್ಲಿ ಪೇಸ್ಟ್ ಹಾಕ್ಕೊಂಡಿದ್ದೆ. ಸೊ ಅದಾದಮೇಲೆ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ಮೀಡಿಯಮ್ ಫ್ರೈನಲ್ಲಿ ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊತೀನಿ. ಕಬಾಬ್ ತುಂಬಾ ಚೆನ್ನಾಗಿತ್ತು, ಜ್ಯೂಸಿಯಾಗಿ. ತುಂಬ ಹೊತ್ತು ಏನು ನೆನೆಸಿಟ್ಟಿದ್ರೆ, ಫ್ರೀಝರ್ನಲ್ಲಿ ಇಟ್ಟಿದ್ರೆ ಅಥವಾ ಹೊರಗಡೆ ಏನಾದರೂ ಇಟ್ಟಿದ್ರು ಒನ್ ಡೇನಲ್ಲಿ ಇದು ತುಂಬಾ ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು, ಸಕ್ಕತ್ತಾಗಿ ಬಂದಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಮಶ್ರೂಮ್ ತೊಗೊಂಬಂದಿದ್ದೆ ಲುಲು ಮಾರ್ಕೆಟ್ಗೆ ಹೋಗಿದ್ದಾಗ. ಸೊ ಅಲ್ಲಿ ಮಶ್ರೂಮ್ ತುಂಬ ಚೆನ್ನಾಗಿತ್ತು, ಕಮ್ಮಿ ಬೆಲೆಗೂ ಸಿಕ್ಕಿತ್ತು ಇದು ಮತ್ತು ಬೇಬಿ ಕಾರ್ನ್ ಎಲ್ಲ. ಸೊ ಮಶ್ರೂಮ್ ಪಲಾವ್ ಮಾಡಿದ್ದೆ, ತುಂಬ ದಿವಸ ಆಗಿತ್ತು ಅಂದ್ಬಿಟ್ಟು. ಪಾತ್ರೆ ನೋಡಿ ಎಷ್ಟಿದೆ, ಒಂದು ಫುಲ್ಲು ಈ ರೊಟ್ಟಿ ಆ ಥರದ್ದೆಲ್ಲ ಮಾಡಿದಾಗ ತುಂಬ ಪಾತ್ರೆ ಬೀಳುತ್ತೆ. ಇದೆಲ್ಲ ತೊಳೆದಾದಮೇಲೆ ಅದನ್ನು ಮಾಡಬೇಕು ಮಶ್ರೂಮ್ ಪಲಾವ್ನ. ಅದಾದಮೇಲೆ ನನ್ನ ಮಗ ತುಂಬ ಆಟ ಆಡ್ತಿದ್ದ, ನಾನು ವೀಡಿಯೋ ಮಾಡೋಕ್ಕೆ ಬರ್ತೀನಿ, ನಾನು ಇದು ಮಾಡ್ತೀನಿ, ಮೊಬೈಲ್ ಬೇಕು ಅನ್ನೋ ಥರ ಇದು ಮಾಡ್ತಿದ್ದ. ಕೊಡಲಿಲ್ಲ ಅನ್ನೋದಕ್ಕೆ ಅಳ್ತಿದ್ದಾನೆ. ಸೊ ಸುಮ್ಮನೆ ಕೊಟ್ಟರೆ ಏನಿಲ್ಲ, ಅವ್ನ ಫೇಸ್ನ ನೋಡ್ಕೊಂಡು ನಗ್ತಾ ಇರ್ತಾನೆ ಅಷ್ಟೇ. ನಾನು ಲುಲು ಮಾರ್ಕೆಟ್ ಎಲ್ಲ ಶಾಪಿಂಗ್ ಆದಮೇಲೆ ಮ್ಯಾಕ್ಸ್ಗೂ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ನೈಟ್ ಪ್ಯಾಂಟ್ಸಿಂದು ಅದು ಇದೇ ತೊಗೊಂಡಿದ್ದೆ ಎರಡು ಪ್ಯಾಂಟ್ಸು. ಈಗೇನು ಸದ್ಯಕ್ಕೆ ಆಫರ್ ಇಲ್ಲ, ಬಟ್ ನೆಸೆಸಿಟಿ ಇತ್ತು ಅಂತ ತೊಗೊಂಡಿದ್ದೆ ಅಷ್ಟೇ. ಸೊ ಫ್ರೆಂಡ್ಸ್, ಇದಾಗಿದ್ದು ಒಂದು ಪುಟ್ಟ ಮಿನಿ ವ್ಲಾಗ್ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಪ್ಲೀಸ್ ಅಂತ ಕೇಳ್ಕೊಳ್ತಾ, see on next vlog. Thank you, thanks for watching friends.